ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಜ್ಯೋತಿಷ್ಯ ಸಂಜೀವಿನಿ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿ ಹಬ್ಬವು ಕೇವಲ ದೀಪಗಳ ಹಬ್ಬವಲ್ಲ, ಇದು ನಿಮ್ಮ ಬದುಕಿನ ಅದೃಷ್ಟವನ್ನು ಬರೆಯುವ ಮಹಾಸಮಯ. ಕೆಲವೇ ದಿನಗಳ ಹಿಂದೆ ಗುರುಗ್ರಹದ ಮಹತ್ವದ ಸಂಚಾರ ಆಗಿದೆ. ಇದರ ಪ್ರಬಲ ಪ್ರಭಾವ ನೇರವಾಗಿ ನಿಮ್ಮ ಸಂಪತ್ತು ಮತ್ತು ಅದೃಷ್ಟದ ಮೇಲೆ ಬೀಳಲಿದೆ. ಹಾಗಾದರೆ ಈ ದೀಪಾವಳಿಯಿಂದ ಯಾವ ಮೂರು ರಾಶಿಗಳಿಗೆ ಬಂಪರ್ ಲಾಟ್ರಿ, ಯಾರು ಕೋಟ್ಯಾಧಿಪತಿಯಾಗಲಿದ್ದಾರೆ, ಇನ್ನು ಯಾವ ಎರಡು ರಾಶಿಗಳು ಹಣಕಾಸು ಮತ್ತು ಆರೋಗ್ಯದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು, ಎಲ್ಲವನ್ನೂ ನಿಖರವಾಗಿ ತಿಳಿಯಲು ವಿಡಿಯೋ ಕೊನೆಯ ತನಕ ನೋಡಿ. ದೀಪಾವಳಿ ಹಬ್ಬದ ಸಮಯದಲ್ಲಿ ಸುತ್ತಲಿನ ಗ್ರಹಗತಿಗಳನ್ನು ವೀಕ್ಷಿಸಿದಾಗ ಮೇ ಎರಡು ಸಾವಿರದ ಇಪ್ಪತ್ತೈದರ ಸುಮಾರಿಗೆ ಆದ ಗುರುಗ್ರಹದ ಸ್ಥಾನಪಲ್ಲಟವು ಈ ವರ್ಷದ ದೀಪಾವಳಿಗೆ ಅತ್ಯಂತ ಮುಖ್ಯ ಪರಿಣಾಮವಾಗಿರುತ್ತದೆ. ಗುರುವು ಸಂಪತ್ತು, ಅದೃಷ್ಟ ಮತ್ತು ಜ್ಞಾನದ ಕಾರಕ. ಇದರ ಬದಲಾವಣೆ ಎಲ್ಲ ಹನ್ನೆರಡು ರಾಶಿಗಳ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ನಮಗೆ ಬಂದಿರುವ ಸಾವಿರಾರು ಜಾತಕಗಳ ವಿಶ್ಲೇಷಣೆಯ ಪ್ರಕಾರ ಈ ದೀಪಾವಳಿಯಿಂದ ಕೆಲವೇ ರಾಶಿಗಳಿಗೆ ಅದೃಷ್ಟದ ಬಾಗಿಲು ಶಾಶ್ವತವಾಗಿ ತೆರೆಯಲಿದೆ. ಆದರೆ ಕೆಲವರಿಗೆ ಗ್ರಹದೋಷಗಳು ಸಮಸ್ಯೆಗಳನ್ನು ತರಲಿವೆ. ನಿಮ್ಮ ಜೀವನವನ್ನು ಬದಲಾಯಿಸುವ ಆ ಅದೃಷ್ಟದ ಮೂರ ರಾಶಿಗಳು ಯಾವುವು ನೋಡೋಣ ಬನ್ನಿ. ಮೊದಲು ಗುರುಬಲದ ಸಂಪೂರ್ಣ ಕೃಪೆ ಪಡೆದು ಈ ದೀಪಾವಳಿಯ ನಂತರ ಅಖಂಡ ಧನಲಾಭ ಪಡೆಯುವ ಮೂರು ಮಹಾರಾಶಿಗಳ ಬಗ್ಗೆ ತಿಳಿಯೋಣ. ಅದೃಷ್ಟದ ಒಂದನೇ ರಾಶಿ ಎಂದರೆ ಅದು ಕಟಕ ರಾಶಿ. ಕಟಕ ರಾಶಿ ವೀಕ್ಷಕರೇ, ನಿಮ್ಮ ಜಾತಕದ ಕೇಂದ್ರ ಸ್ಥಾನದಲ್ಲಿರುವ ಗುರುಬಲವು ಅತ್ಯಂತ ಪ್ರಬಲವಾಗಿದೆ. ಕಳೆದ ಕೆಲವು ತಿಂಗಳುಗಳ ಕಷ್ಟಕ್ಕೆ ಈಗ ಸಂಪೂರ್ಣ ಪರಿಹಾರ ಸಿಗಲಿದೆ. ಆಸ್ತಿ, ಮನೆ, ಜಮೀನು ಸಮ ಸಂಬಂಧಿತ ಸಮಸ್ಯೆಗಳು ಬಗೆಹರಿದು ಅಪಾರ ಸಂಪತ್ತು ನಿಮ್ಮ ಪಾಲಾಗಲಿದೆ. ದಾಂಪತ್ಯದಲ್ಲಿ ಸುಖ ಮತ್ತು ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ದೊಡ್ಡ ಬೆಂಬಲ ಸಿಗಲಿದೆ. ಅನಿರೀಕ್ಷಿತ ಧನಾಗಮನ ನಿಮಗೆ ಖಚಿತವಾಗುತ್ತದೆ.
ಅದೃಷ್ಟದ ಎರಡನೇ ರಾಶಿ ಎಂದರೆ ಅದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ವೀಕ್ಷಕರೇ, ನಿಮ್ಮ ಅದೃಷ್ಟದ ಮನೆ ಈಗ ಬಲಗೊಂಡಿದೆ. ಬಹಳ ದಿನಗಳಿಂದ ಅಡೆತಡೆಯಾಗಿದ್ದ ವಿದೇಶ ಪ್ರಯಾಣದ ಯೋಗ ಈಗ ನೆರವೇರುತ್ತದೆ. ಸರ್ಕಾರಿ ಕೆಲಸ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗಲಿದೆ. ಶತ್ರುಗಳು ತಾವಾಗಿಯೇ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ನಿಮ್ಮ ಹೂಡಿಕೆ ದುಪ್ಪಟ್ಟಾಗುವ ಸಮಯ ಇದು. ಪ್ರತಿ ಹಂತದಲ್ಲೂ ಅದೃಷ್ಟ ನಿಮ್ಮನ್ನು ಹಿಂಬಾಲಿಸಲಿದೆ. ಅದೃಷ್ಟದ ಮೂರನೇ ರಾಶಿ ಎಂದರೆ ಮೀನರಾಶಿ. ಮೀನರಾಶಿ ವೀಕ್ಷಕರೇ, ನೀವು ನಿಶ್ಚಿಂತೆಯಿಂದ ಇರಬಹುದು. ಗುರುವು ನಿಮ್ಮನ್ನು ಸಂಪೂರ್ಣವಾಗಿ ಕಾಯುತ್ತಿದ್ದಾನೆ. ಹೊಸ ವ್ಯಾಪಾರ ಆರಂಭಿಸಲು ಅಥವಾ ನಿಮ್ಮ ಹಳೆಯ ಉದ್ಯಮವನ್ನು ವಿಸ್ತರಿಸಲು ಇದು ಸುವರ್ಣಾವಕಾಶ. ಸಾಲದ ಸಮಸ್ಯೆಗಳು ನಿವಾರಣೆಯಾಗಿ ಕೈಯಲ್ಲಿ ಹಣ ನಿಲ್ಲಲಿದೆ. ನಿಮ್ಮ ಮಕ್ಕಳಿಂದ ನಿಮಗೆ ದೊಡ್ಡ ಸಂತೋಷ ಕಾದಿದೆ. ಈ ದೀಪಾವಳಿ ನಿಮ್ಮ ಬದುಕಿನ ಟರ್ನಿಂಗ್ ಪಾಯಿಂಟ್ ಆಗಲಿದೆ. ಇನ್ನು ದೀಪಾವಳಿಯಿಂದ ಮುಂದಿನ ಆರು ತಿಂಗಳು ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾದಂತಹ ಮತ್ತು ಸಣ್ಣ ತಪ್ಪು ನಿರ್ಧಾರವೂ ದೊಡ್ಡ ಆರ್ಥಿಕ ನಷ್ಟಕ್ಕೆ ಕಾರಣವಾಗಬಹುದಾದಂತಹ ಎರಡು ರಾಶಿಗಳು ಯಾವುವೆಂದರೆ, ಒಂದನೇ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ ವೀಕ್ಷಕರೇ, ರಾಹುದೋಷದಿಂದಾಗಿ ನೀವು ಬಹಳಷ್ಟು ಮಾನಸಿಕ ಒತ್ತಡವನ್ನು ಎದುರಿಸಬೇಕಾಗಬಹುದು. ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳಿಗೆ ಸಹಿ ಮಾಡುವ ಮುನ್ನ ವಕೀಲರ ಸಲಹೆ ಪಡೆಯಿರಿ. ನೀವು ಕಷ್ಟಪಟ್ಟು ದುಡಿದ ಹಣ ಯಾವುದೋ ಒಂದು ಕಾರಣಕ್ಕೆ ಅನಗತ್ಯ ಖರ್ಚು ಆಗಲಿದೆ. ಆರೋಗ್ಯದ ಕಡೆ ನಿರ್ಲಕ್ಷ್ಯ ತೋರಬೇಡಿ. ಎರಡನೇ ರಾಶಿ ಎಂದರೆ ಅದು ಕನ್ಯಾ ರಾಶಿ. ಕನ್ಯಾ ರಾಶಿ ವೀಕ್ಷಕರೇ, ಶನಿ ಮತ್ತು ಮಂಗಳನ ಸ್ಥಾನಪಲ್ಲಟದಿಂದಾಗಿ ನಿಮ್ಮ ಮೇಲೆ ಮಿಶ್ರ ಪರಿಣಾಮವಿದೆ. ವಿಶೇಷವಾಗಿ ಹಣಕಾಸು ವಿಚಾರದಲ್ಲಿ ಬಹಳಷ್ಟು ನಷ್ಟ ಕಾದಿದೆ. ಹಳೆಯ ಆಸ್ತಿ ವಿವಾದಗಳು ಮತ್ತೆ ತಲೆದೂರಬಹುದು. ಯಾರಿಂದಲೋ ಸಾಲ ಪಡೆದ ವಿಷಯದಲ್ಲಿ ವ್ಯಾಜ್ಯ ಉಂಟಾಗಬಹುದು. ಹಾಗಾಗಿ ಯಾರಿಂದಲೂ ಹಣ ಸಾಲ ಪಡೆಯಬೇಡಿ ಮತ್ತು ಯಾರಿಗೂ ಸಾಲ ಕೊಡಬೇಡಿ. ನಿಮ್ಮ ರಹಸ್ಯಗಳು ಬಹಿರಂಗವಾಗುವ ಸಾಧ್ಯತೆ ಇರುವುದರಿಂದ ವೈಯಕ್ತಿಕ ವಿಚಾರಗಳಲ್ಲಿ ಜಾಗರೂಕರಾಗಿರಿ.
ಪರಿಹಾರಗಳು. ದೊಡ್ಡ ನಷ್ಟ ತಪ್ಪಿಸಲು ಪರಿಹಾರ ಏನೆಂದು ನೋಡುವುದಾದರೆ, ಮಿಥುನ ಮತ್ತು ಕನ್ಯಾ ರಾಶಿ ವೀಕ್ಷಕರೇ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಇದೆ. ಮಿಥುನ ರಾಶಿಯವರು ಪ್ರತಿ ಬುಧವಾರ ಗಣಪತಿಗೆ ಗರಕೆಯನ್ನು ಅರ್ಪಿಸಿ, ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ. ಇನ್ನು ಕನ್ಯಾ ರಾಶಿಯವರು ದೀಪಾವಳಿ ದಿನದಂದು ಮಹಾಲಕ್ಷ್ಮಿಯ ಜೊತೆಗೆ ಶನಿದೇವರನ್ನು ಪೂಜಿಸಿ. ನಿರ್ಗತಿಕರಿಗೆ ಎಣ್ಣೆ ಮತ್ತು ಬೇಳೆಕಾಳುಗಳನ್ನು ದಾನ ಮಾಡಿ. ನೆನಪಿಡಿ, ಗ್ರಹಗಳು ನಮಗೆ ದಿಕ್ಕು ತೋರಿಸುತ್ತವೆ, ಆದರೆ ನಮ್ಮ ಧೈರ್ಯ ಮತ್ತು ಪ್ರಯತ್ನವೇ ನಮ್ಮ ಅದೃಷ್ಟವನ್ನು ಬರೆಯುತ್ತದೆ. ಈ ದೀಪಾವಳಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ ತರಲಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪ್ರೀತಿಪಾತ್ರರಿಗೆ, ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡಿ. ಇನ್ನಷ್ಟು ನಿಖರವಾದ ಭವಿಷ್ಯಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಮಸ್ಕಾರಗಳು.